ಚಿತ್ರದುರ್ಗದ ಜಗದ್ಗುರು ಜಯದೇವ ಕ್ರೀಡಾಂಗಣದಲ್ಲಿ ಸ್ವದೇಶಿ ಜಾಗರಣಾ ಮಂಚ್ ನೇತೃತ್ವದಲ್ಲಿ ಆಯೋಜಿಸಿರುವ ಸ್ವದೇಶಿ ಮೇಳಕ್ಕೆ ವ್ಯಾಪಕ ಸ್ಪಂದನೆ ವ್ಯಕ್ತವಾಗುತ್ತಿದ್ದು, ಹೆಚ್ಚಿನ ಜನರು ಭೇಟಿ ನೀಡುತ್ತಿದ್ದಾರೆ. ಈ ಮೇಳ ಭಾನುವಾರದವರೆಗೆ ನಡೆಯಲಿದ್ದು, ಸ್ವದೇಶಿ ನಿರ್ಮಿತ ವಸ್ತುಗಳ ಪ್ರದರ್ಶನ ಮತ್ತು ಮಾರಾಟ ನಡೆಯಲಿದೆ.
ಕ್ಲಾಸ್ ರೂಮಲ್ಲಿ PhD ಮಾಡಿದ್ದಾನೆ. ಯಾವುದರಲ್ಲಿ? ಮಕ್ಕಳ ಭಾಗ್ಯ ಕೊಡ್ಬೋದು ಸರ್ಕಾರ, ಬಹುಶಃ ಫ್ಯಾಕ್ಟರಿ ತಯಾರು ಮಾಡಿದ್ರೆ.
ಕಾರ್ಯಕರ್ತರ ಪಡೆ ಮತ್ತು ಆರ್ಥಿಕ.
ಈ ಕುರಿತು ಪತ್ರಕರ್ತರ ಜೊತೆ ಸಂವಾದ ನಡೆಸಿದ ವಿಧಾನ ಪರಿಷತ್ ಸದಸ್ಯ ಕೆಎಸ್ ನವೀನ್, ದೇಸಿ ವಸ್ತುಗಳನ್ನು ಉತ್ಪಾದಿಸುವ ಸಣ್ಣ ವ್ಯಾಪಾರಿಗಳಿಗೆ ಮಾರುಕಟ್ಟೆ ಕಲ್ಪಿಸುವ ಉದ್ದೇಶದಿಂದ ಸ್ವದೇಶಿ ಮೇಳ ಆಯೋಜಿಸಲಾಗಿದೆ ಎಂದರು.
ರೈತ ಸಮಾವೇಶ ಇದೆ, ತಾರಸಿ ತೋಟದ ಶಿಬಿರ ಇರುತ್ತೆ ಬೆಳಗ್ಗೆ, ಆಮೇಲೆ ಇದಿರುತ್ತೆ ರೈತ ಸಮಾವೇಶ ಇರುತ್ತೆ. ನಾಳೆ ಸಂಜೆ ನಮ್ಮ ಲಯಲಾವಣ್ಯ ಅಂತ ಬಹಳ ಅದ್ಭುತವಾಗಿರುವಂಥ ಒಂದು ಕಾರ್ಯಕ್ರಮ. ಇವತ್ತು ಸಂಜೆನೂ ಕೂಡ 16 ವಿವಿಧ ಬಗೆಯ ತಾಳಗಳನ್ನು ಯೋಚನೆ ಮಾಡಿ ಒಂದು ಲಯದಲ್ಲಿ ಅವರು ನುಡಿಸುವಂಥ ಕೆಲಸವನ್ನು ಮಾಡ್ತಾರೆ.
ಇದೆ. ಬಟ್ಟೆ ಎಲ್ಲ ಬಹಳ ಚೆನ್ನಾಗಿದೆ. ಈ ತರದ್ದು ನಮ್ಮ ಸ್ವದೇಶಿದು ಪ್ರಮೋಷನ್ಸ್ ಇಂಪ್ರೂವ್ ಆಗಬೇಕು.
ಗ್ರಾಹಕರಾದ ಸೌಮ್ಯ ಈ ಮೇಳದಲ್ಲಿ ಉತ್ತಮ ಗುಣಮಟ್ಟದ ಸ್ವದೇಶಿ ವಸ್ತುಗಳು ಲಭ್ಯವಿವೆ ಎಂದು ತಿಳಿಸಿದರು.
ನಾನು ತಗೊಂಡಿದ್ದೀನಿ, ತುಂಬಾ ಸಾಕಷ್ಟು ತಗೊಂಡಿದ್ದೀನಿ, ಪರ್ಚೇಸ್ ಮಾಡಿದ್ದೀನಿ, ಚೆನ್ನಾಗಿದೆ ಓವರ್ ಆಲ್.
ಮತ್ತೊಬ್ಬ ಗ್ರಾಹಕರಾದ ಲಾವಣ್ಯ, ಗೃಹೋಪಯೋಗಿ ವಸ್ತುಗಳು, ಉಡುಪುಗಳು ಮತ್ತು ಆಹಾರ ಪದಾರ್ಥಗಳು ದೊರೆಯುತ್ತಿವೆ ಎಂದು ತಿಳಿಸಿದರು.
ಮತ್ತೆ ಬಟ್ಟೆಗಳು, ಸೀರೆಗಳು ಬಹಳ ಚೆನ್ನಾಗಿದೆ. ಮಕ್ಕಳಿಗೆ ಡ್ರೆಸ್ಗಳೆಲ್ಲ ತುಂಬಾ ಚೆನ್ನಾಗಿದೆ. ಎಲ್ಲ ಕಾಟನ್ ಮೆಟೀರಿಯಲ್ ಆಗಿದ್ದ ನಮಗಿಲ್ಲ ಹೊರಗಡೆ ಎಲ್ಲ ಕಡೆ ಸಿಗಲ್ಲ ಈ ತರ ಕ್ಲಾತ್ಸ್ಗಳು. ಹಾಗಾಗಿ ಈ ತರ ಮೇಳಗಳಲ್ಲಿ ಚೆನ್ನಾಗಿದೆ. ದಾವಣಗೆರೆಗೂ ಇತ್ತಂತೆ, ಅದಕ್ಕಿಂತ ಇಲ್ಲಿ ಇನ್ನೂ ತುಂಬಾ ಚೆನ್ನಾಗಿದೆ ಅಂತ.